ಯವ್ವಾ ನನಗೆ ಮದ್ವಿ ಮಾಡ ಯ ನನ್ಗೆ ಮದ್ವಿ ಕರಿ ಹುಡುಗಿ ಬ್ಯಾಡ ಬಿಳಿ ಹುಡುಗಿನ್ ಬೇಡ ಬ್ಯಾಡ ಯವ್ವಾ ನನ್ ಮದ್ವಿ ಮಾಡ ನಮ್ಮವ್ವಾಬ್ರು ಅಕ್ಕಿ ಆಗ್ಯಾವ ಈ ತಿಂಗಳ ರೇಷನ್ ಕೊಟ್ಟಿಲ್ಲ ಅದಕ್ಕೆ ಕಲ್ಲಿ ಕುತ್ತ ನುಚ್ಚು ಹೊಡೆದೈನಿ ಗಂಜಾಲ್ ನುಚ್ಚ ಚಪ್ಪರಕಾಯಿ ಸಾಂಬಾರ್ ಮಾಡಿದ್ರ ಪಾಯ ಹೊರಸೋಕೈತಿ ಇನ್ನ ಬಾಂಡೆದಾವು ಉಗ್ಯಾನದಾವು ತಿಕ್ಕಬೇಕ ನಮ್ಮವ್ವ ನನ್ ಮದ್ವಿನ ಮಾಡುವಳ ಯವ್ವಾ ನನ್ ಮದ್ವಿ ಮಾಡ ಬೆಂಗ್ಳೂರು ಹುಡ್ಗಿ ಬ್ಯಾಡ ಮಂಗ್ಳೂರ್ ಹುಡ್ಗಿ ಬ್ಯಾಡ ಯವ್ವ ನನಗ ಬೇಕ ಯವ್ವ ನನ್ ಮದ್ವಿ ಮಾಡ ಏನ್ ಸಪ್ಳ ಯಾರು ಬಂದ್ರ ನೋಡ್ತೀನಿ ಗಪ್ಪ ಹೊರಗ ಯಾರು ಇಲ್ಲಲ್ಲ ಹೊರಗ ಹೂ ಒಲೆ ಕಟ್ಟಿಗೆ ಹಾಕಿ ನೀರ ಒದಿ ಮೇಲೆ ಇಟ್ಟಿನ ಹೆಸರು ಬಂದಿರ್ಬೇಕು ಅವ ಬರ್ಗುಡ್ದ ಗಟ್ಟ ಹೆಂಗ ನುಚ್ಚು ಬಂದ ತಿನ್ವಾಳಾಕ ಇಟ್ಟೋತಾದ್ರೆ ಇನ್ನು ಬರವಳ ಬೇಡ ಬರ್ಗುಡ್ದೆ ಎಲ್ಲಾ ಮಾಡ್ತಿನ ಗಪ್ಪನ ಕೆಲ್ಸ ಕಂಡಾಪಟ್ಟಿ ಬಿಸಿಲಾತ ಸಾವುಕಾರ ಬೀಡಪ್ಪ ಬಿಸಿಲಾಗೇತಂದ್ರ ಇನ್ನ ತಗಿರಿ ಆತನ್ ಕಸ ಎಟ್ಟಾರ ತೆಗಿದವ ರೈತರಿಗೆ ಒಟ್ಟ ಬಡವರು ಕಣ್ಣ ಕಾಣಂಗಿಲ್ಲ ನೋಡೋಟ್ ತೆಗಿರಿಯ ಒಟ್ಟ ಕಸವಾ ಹುಡುಗ ಅಂದ ತಮ್ಮ ತಮ್ಮ ಬಾರ ಎಪ್ಪ ಬಿಸಿಲಾದ ಬಂದ್ಲೈತರಿ ನೀರ್ ತಗೊಂಬ ನಡುವಿನ ಕೈ ಹತ್ತಿಲ್ವ ಯದ್ದದಾವು ನೋಡಿಲಿ ಈಗ ನೀರ್ ಹೆಸರು ಬಂದಿದ್ದು ಒಲೆ ಮೇಲೆ ಹಾಕಿ ಹಿಂಗೂಡ್ದ ನೀರ್ ತಗೊಂಬಾ ಹೇಳ್ತಿ ನಾನು ಕಾಲಿ ಕುತ ಮನ್ಯಾಗ ಮುಸ್ರಿ ತಿಕ್ಕಿನಿ ಉಗ್ಯಾನ್ ಉಗುದ್ನಿ ರೊಟ್ಟಿ ಮಾಡ್ಬೇಕನ್ನಿ ಬಿಸಿಲಾಗಿತ್ತು ಬಿಟ್ಕಿಡ್ತ ರುಚ್ ಮಾಡಾಕೈತಿ ನೋಡು ಒಟ್ಟು ಅಲ್ಲಿಂದ ಬಿಸಿಲ್ ಕುದ್ರಿನ ಏರಿ ಬಂದಿಲ್ಲ ಏ ಬಾಡ್ಯ ದೊಡ್ಡ ಹೊಗೆದು ಕಸ ಬಾಂಡೆ ಒಗೆನ ಯಾಕೆ ಮಾಡ್ತಿ ನುಚ್ಚು ತಂದ ನಾನು ಮುಂದಿಟ್ಟಿ ಅಪ್ಪ ನಿನ್ನ ನೀನ್ ದಸನ್ ದನಗ್ ಹೊಟ್ಟ ಅಪ್ಪ ನನ್ ಹೆಣ್ಣಕ್ಕ ಹಣದ ಇಟ್ಟು ಹೋದ್ ನೋಡ್ ನಿನ್ನ ನಿನ್ ಕಾಲ ಒದ್ದೆಡ್ ಒದ್ದೇ ನನ್ ಜೀವನಾನ ಸಾಕಾಗೈತಿ ಕೊಟ್ಟ ನಮ್ಮ ಅಪ್ಪನ ಮೇಲೆ ಹಾಕಬೇಕಿ ಸಣ್ಣಾಗಿದ್ದ ನೀನ ಹೇಳ್ತಿದ್ದೀರೋ ನಾವ್ ಒಬ್ಬಕ್ಕನ ಯಾವಾಗ ದಗದ ಮಾಡ್ಲಿ ಯಾವಾಗ ಅಡಗಿ ಮಾಡ್ಲಿ ನೀವೊಂದು ಕೈಗುಟ್ಟಾದ್ರ ದೌಡ್ ದೊಡ್ ಕೆಲಸ ಕೆಲಸತಿ ಎಲ್ಲಾ ನೀನ ಕಳಿಸ್ಕೊಟ್ಟೈತ್ವ ಯಾವ ಯಾವ ನನಗೂ ಮದ್ವಿ ಮಾಡ್ಲಾ ಯಪ್ಪ ನೀ ನೀನು ಅರ್ಬಿ ವಾನ ಹಾಕೊಂಡ ನಾನು ಅರ್ವಿ ನೋಡ್ಕೊ ನಾನು ಪೂವ್ ಹಾಕೊಂಡನು ಕುಕ್ಮ ಆದ್ರೆ ಹಿಂಗ ಹೆಣ್ಣು ಸಿರುಗೈತೆ ಕೊಡ್ತಾರ ನೀನು ನೀನ ಹೇಳ್ತಿದ್ವಾ ಸಣ್ಣಾಗಿದ್ದಾಗ ಹಿಂಗ ಪೌಡರ್ ಹಚ್ಕೋಬೇಕು ನನ್ ಮಗ ಬೆಳ್ಗ ಕಾಣ್ತಾನಂತೇಳಿ ನೀನ ಹೇಳ್ತಿದ್ದಿ ಮದ್ದಿಂದಾಗ ಹಾಡಾಕ್ ಬರ್ತಾರಲ್ಲ ಕಲ್ಲೋಳಿ ಬಸವ್ವ ನಾಗರಾಳ್ ಇಂದ್ರವ ಬಾಳ್ ಕೌತವ್ವ ಅವರು ಹಿಂಗ ತಲಿ ತುಂಬ ಹೂ ಹಾಕೊಂಡ್ ಹಣಿ ತುಂಬ ಕುಕ್ಮ ಹಚ್ಕೊಂಡ್ ಬರ್ತಾರ ಅದ್ರಾಗ ಬಂಡಿಗೆ ನೀರುಕುಮುದಳ ನನ್ನಂಗ ದುಮ್ಮಂಗ ಆಕಿ ನೀ ಭಾಳ ಚಂದ ಕಾಂತಿ ಅತ್ತ ದಿವ್ಸ ಹರ್ಕೊಂಡ್ ಬಂದ್ ತಲೆ ಹೂ ಇಡ್ತಾಳು ನೀ ಒಂದ್ ದಿವ್ಸ ಹಾಕಿ ಅಣ್ಣ ಹೂ ಏ ಹುಚ್ಚನ ಹಾಕ ಅದಾರ ಅವರು ಹೆಣ್ಸು ಕೂಡ ಕೂಡಿ ಸಂಗ ಮಾಡ್ಕಸಿಂದ ನೀನು ಮಂಗೆ ಆಯ್ತ್ ಕುಂತ ರೀ ಒರ್ಸ್ಬಾರೋ ಅದನ್ನ ಆ ಮೋತಿನಾಗಿಂದ ಏನು ಅರಿಯಾಕೈತೆ ಯವ್ವ ನನಗೆ ಸಾಕಾಯ್ ಹೋಗ್ತು ನೋಡಿ ಅವ್ವ ಇ ಉಣ್ದಸಿಂದ ನಾನು ಒರ್ಸ್ತೀನಿ ಗತ್ ರೀ ಅವ್ವ ಇಲ್ಲ ಮಾಡಂಗಿಲ್ಲ ಒರ್ಸ್ಬೇಡು ಓಯಪ್ಪಾ ಹಿಂಗೆ ಮಾಡಾಕೈತಿ ಅಂದ್ರೆ ಹೆಂಗೆ ಯಾರು ಕೊಡಂಗಿಲ್ಲ ಯಪ್ಪ ನಿನಗೆ ಯವ್ವ ಮಾಡ ಮದ್ವಿ ಮಾಡ್ಲಾ ಬಸ್ಸವ್ ಒಂದ್ ಹಾಡ್ದಾಳ ರುಕ್ಮವ್ ನಾಕ್ ಹಾಡ್ದಾಳ ಇಂದ್ರ ಎರಡ್ ಹಾಡ್ದಾಳ ಮತ್ ನಾನು ಮದ್ವಿ ಮಾಡ್ಲ ನಾನು ಹಡಿತೀನಿ ಏ ಅಪ್ಪ ನಾನು ಶರಗ ಬಿಡ ನೀನು ಇದನ್ನೆಲ್ಲಾ ಡ್ರೆಸ್ ತಗಿ ಕಾಮಗ ದೋತ್ರ ಅಂಗಿ ಹಾಕ್ವ ನಾ ಹುಡುಕಿಯಾಡಿ ನಿನ್ ಹೆಣ್ಣು ತಗದು ಮದ್ವಿ ಮಾಡ್ತಾನೆ ಅಪ್ಪ ಹೆಂಗ್ ನೀ ಅರಿಬಗೋಳ್ ಹಾಕೋದು ತಲೆಯಾಗ ಹೂ ಹಾಕೋದು ಮಾಡ್ದೆ ಅಂದ್ರೆ ಯಾರು ಕೊಡಂಗಿಲ್ಲ ನೋಡು ನೋಡ ನಾ ಎಡ್ತಾಕೆ ಸಾಯಿ ಹಾಕೈತಿ ನೋಡ್ ನಿನ್ ಕಾಣಾಗ ಮತ್ತೆ ಹೆಂಗ ಮಾಡ್ ನನಗ ಇನ್ನೇನ್ ಮಾಡ್ತಿ ಈ ಅರಿಬೇಕಾಯಿ ನಾ ಹೋಗಿ ನಮ್ಮ ತಮ್ಮನ ಕೇಳ್ಕೊಂಡ್ ಬರ್ತೇನೆ ನಮ್ಮ ತಮ್ಮನ ಮಗಳದ ಮನ್ಯಾಗ ಏ ದೋತ್ರ ಹಿಂಗೆ ಉಟ್ಬಾ ಬೇಕಾರ ಇಲ್ಲ ಅಂದ್ರೆ ಪ್ಯಾಂಟ ಹಿಂಗೆ ಹಪ್ಪ ಮತ್ತ ಇವುಟನ್ನ ಹಪ್ಪಲ್ ಬರ್ತದೆ ಇಲ್ಲ ಅಂದ್ರೆ ನಮ್ಮನ್ನ ಯಾರು ಅಲ್ಲಿ ಕಾಟಿಕ ಅಲ್ಲಿ ಹತ್ತು ಉಡ್ಸಂಗಿಲ್ಲ ನೋಡಿ ಏಳು ಸಾಕತಪ್ಪ ನಿನ್ ಬಿಸಿ ನನಗೆ ಬತ್ನ ಉಟ್ಕೊ ಬರಂಗಿಲ್ಲ ಏ ಯಪ್ಪಾ ಉಟ್ಬಾರಪ್ಪ ನಾ ಯಾರ ಉಡುಸ್ತೆನ್ ನಡಿ ಉಡುಸ್ತೇನೆ ಉಡುಸ್ತೇನೆ ನಡಿ ಈ ನುಚ್ಚ ಅವರು ನಾ ದಗದ್ ಹೋಗ ನಾ ಹಡ್ಡಿ ಬಿಕ್ಯಾರ ನನ್ನ ಮನಿಗೆ ಬಂದ ನಾನ್ ಮಾಡಿ ಗಿದಲ್ ನೋಡಿ ಇವ್ರು ಯವ್ವ ನಡಿ ನುಚ್ಚಿ ಇಡು ನಡಿ ನಾ ಮಾಡಿ ಕೊಡ್ತೀನಿ ಹಿಂದಾಗಡೆ ಉಪ್ಪ ಬಾಯ್ ತುಂಬ ಹಾಕ್ಬೇಕು ಹ್ಞೂ ಹಾಕ್ತೀನಿ ಹ್ಞೂ ಹ್ಞೂ ಬಾಯ್ ತುಂಬಾ ಹಾಕ್ತೀನು ಇವ್ವ ನಾ ಎಲ್ಲರ ನನ್ನ ಮಗ ಶ್ಯಾಣಿ ಆಕತ್ತತ್ ಮಾರ್ತ ನಾ ಒಳಗ್ ಕುತ್ಕೊಂಡು ಬಾಂಡೆ ತಿಕ್ಕಿನಿ ಅಡ್ಗಿ ಮಾಡಿದ್ನಿ ಯಾರಾರ ನೋಡ್ರ ನಮಗ ಯಾರ ಹೆಣ್ಣು ಕೊಡಾಕಿಲ್ಲ ನಡಿಯೋ ನಿನ್ನ ತುರುತರಿ ಓ ನುಚ್ಚು ಮಾಡಿ ಉಂಡ ಹೋಗು ಯಾರ್ಯಪ್ಪ ಬಂದ ಊಟ ಮಾಡ್ ನುಚ್ಚು ಮಾಡಿ ನಿಂದ್ ಇದನ್ನ ನೋಡುದು ಆಗುವತ್ ನನ್ಗ ಒಟ್ಟ ಹಿಂದ್ ನೀ ಮಾಡಾಕ್ ಹಟ್ಟ ಅಂದ್ರ ನಾನ್ ಅಬ್ರು ನಾ ಇಡ್ತೀನಿ ಯವ್ವ ನನ್ ಮದ್ವಿ ಮಾಡ ಮಾಡ್ತ ನಡಿ ಓಯ್ ಅಪ್ಪ ಬೇಡೇನ್ ಇದನ್ನ ಕರಿ ಹಂಗಿರ್ಬಾರ್ದ ಮತ್ತಿ ಕೆಂಪಗ ಇರ್ಬೇಕ ನೀ ದೋತ್ರ ಹಂಗಿ ಉಟ್ಕೋ ನೀ ಎಂತಾದ್ ಬಟ್ ಮಾಡಿ ತೋರಿಸ್ತಿಲ್ಲ ಅಂತಾದ್ ಮಾಡ್ತಾನೆ ನಡಿ ಇವ್ವಾ ನನ್ನ ಮಗನ್ ಸಾಕಾಗಿ ನನಗೆ ನಾ ಏನಾರು ಶಾನಿ ಹಾಕತಿ ಮಾಡ್ಯ ಹೆಂಗ ಗತಿ ಅಡಿಗೆ ಕಲ್ಕೊಂಡ್ ಆ ಬಿದ್ದಾ ಯಾರು ಬರ್ಲಿ ಗಪ್ಪ ಮನೆಗೆ ನಾ ತಂಗದ ಹೋಗೋಣ ನನ್ನ ಮಗನ ತಲೆ ತುಂಬಿಸಿ ಹೂ ಹಾಕಿನಿ ಸುಕ್ಕ ಸುಡ್ಗಾಡೆಲ್ಲ ತಲಿ ತುಂಬಿಸಿ ಬಿಟ್ಟಾರ ನೋಡ್ಯವ್ವ ನಡಿ ಸಾಕಿನ ನನಗ ಚಂದ್ರವ್ವ ಚಂದ್ರವ್ವ ಮಗಳೊಬ್ಬ ಎಲ್ಲಿ ಹೋಗ್ತಾಳೋ ಒಟ್ಟ ನಾ ಅಂದ್ರೆ ಮನ್ಯಾಗ ಕಾಲ್ ಬಿಟ್ಟು ಗಿತ್ತಿ ಯಾಕ್ರಿಗೆ ಹೋಗಿ ಬಿಡ್ತಾಳು ಒಟ್ಟ ಒಂದ್ ಅಡಿಗೆ ಮಾಡೋದು ಗೊತ್ತಿಲ್ಲ ಊಟಕ್ಕೆ ಒದ್ರೋದು ಗೊತ್ತಿಲ್ಲ ಇನ್ನು ಅಡಿಗೆ ಮಾಡ್ಯಾಳು ಇಲ್ಲು ಯಾಂಬಲ್ ಒಟ್ಟ ಹಸು ಒಟ್ಟೆ ಹಸ್ರತಿ ಏನ್ ಮಾಡ್ಬೇಕು ಒಂದು ತಿಳಿವಲ್ದು ಎತ್ತ ಹೋಗ್ಯಾಳು ಯಾಂಬಲ್ ಬಾ ನಿನ್ನ ಬೆಸಿಂದ ನಾವ್ ಅಪ್ಪ ತಗ ಬಿಟ್ಟು ಕೂತ

ಸಾಕಾತ ನೀನ್ ದಸೆ ನಾಡ ಒಟ್ಟ ಹ್ಮ್ ಹಿಂಗ ನೋಡ್ದ ಚಂದ ಆತ್ ನೋಡು ಹೆಂಗಸರ್ ಗತೆ ಹಿಂಗ ಬೋತಲ್ ಐತಿ ಅಪ್ಪ ಹೂವ್ವ ಹೆಂಗಸರ್ ಗತೆ ತಲಿ ಕುಂಡತಿದೇನ್ ವಾ ಹೆಂಗಸತ್ ಎನ ಬ ಏನೈತೆ ಕೇಳ್ರಿ ಏನ್ ಹೇಳ್ಬೇಕನಾ ನಡೆ ನೀ ಹೇಳುದ್ಲಾ ಗಂಡಸ ದಂಡ ಅಂತ ಹೇಳ್ಬೇಕು ಮತ್ತ ನೀನ್ ಸೀದಾ ಬೋತಲ್ ತಕ್ಕೊಂದ್ರ ತಿಳ್ಕೊಳ ತಿಳ್ಕೊಳಂಗಿಲ್ಲ ನಾರ ಕುಕ್ಮಾ ಏನ್ ಐತ ತಿನ್ವ್ವ ಉವ್ವ ಹೆಂಗ ಸಣ್ಣ ಕುಕ್ಮಾ ಹಚ್ಕೊಳಕ ಒರ್ಸೊ ಅಪ್ಪಾ ಇದ್ರಿ ಯಾವ ನೀ ಅದನ್ ತಗಿ ಇದನ್ನ ತೆಗಿ ಅಂದ್ರ ಬರ್ದು ಒಳ್ಳೊ ಯಪ್ಪಾ ಹಂಗ ಮಾಡಬ್ಯಾದ ಹೊಸ್ತಮ್ಮ ದಪ್ಪ ಕುಕ್ಮಾ ಒರಸ್ತಾನ

ಯೋವ ಸಾಕಾತ್ ಅಪ್ಪ ನಿನ್ ದಶಿಂದ ಅವ್ರು ಹೆಂಗ್ಸರ್ ಅದಾರ ಹಚ್ಕೋತಾರ ನೀನ್ ಹೆಂಗ್ಸ ಗಂಡ್ಸ ಅದಲ್ಲಿ ಪೌಡರ್ ಸುನಾರ್ ನಿನ್ಗೆ ಹಾಕ್ಬೇಕ ಎಲ್ಲದಕ್ಕೂ ಹಿಂಗ ಹಾಕಿ ಬರೇನಿ ಅವ್ರ ಹೆಂಗ್ಸರ್ದಾರು ನೀ ಗಂಡ ಅವ್ರ ಹೆಂಗ್ಸರ್ದಾರು ಗಂಡ ಅಂತ ಬೇಡ ಬೇಡಪ್ಪ ಮದ್ವಿ ಹಾಕಿ ಮದ್ವಿ ಮಾಡ್ತಾನಪ್ಪ ನೀನು ದಶಿಂದ ಇಟ್ಟು ತರಾಸ್ ತಗೊಳಕತ್ತೆ ನೀಲ್ವಾ ನಿಮ್ಮ ತಮ್ಮನ ಮಗಳು ಅನ್ನ ಮಗಳು ಹಾಕಿ ತಮ್ಮನ ಮಗಳ ಚಂದ್ರವಾ ಚಂದ್ರ ಮನಿ ಬಿಟ್ಟು ಎಲ್ಲಿಗೆರೆ ಹೋಗಿಲ್ಲ ಮನ್ಯಾಗ ಅಡಿಗೆ ಮಾಡ್ಬೇಕನ್ನೋದು ವಿಚಾರ ಐತಿಲ್ವಾ ಒಟ್ ನಾ ಇರ್ಲಿಕ್ಕಂದ್ರ ಮನ್ಯಾಗ ಕುಂಡ್ರಂಗಿಲ್ಲ ನೀನು ಹಂಗವ್ವಾ ಹಿಂಗಾದ್ರ ಅಲ್ಲಪ್ಪ ಮನೆಯಾಗ ಏನೈತೆ ತ್ಯಾಕಿಸಿಂದ ಅಡಿಗೆ ಮಾಡ್ಬೇಕು ನಾನು ಮನೆಯಾಗ ಏನೂ ಇಲ್ಲ ಹೆಂಗ್ ಅಡಿಗೆ ಮಾಡ್ಬೇಕು ಏವ ಅಡಿಗೆ ಮಾಡ್ಲಿಕ್ಕೆ ಬಿಡುವಲ್ಯಾಕ ಅಲ್ಲ ವಯಸ್ಸಿನ ಹೆಣ್ಣು ಮಗಳನ್ನೇ ಹಿಂಗ ಮನಿ ಬಿಟ್ಟು ತಿರ್ಗಾಡ್ಕೊತ ಹೋದ್ರ ಹೆಂಗ ನೀನು ಮನೆಯಾಗ ಇರ್ಬೇಕಾಗಿತ್ಲಾ ನಾ ಹೋಗಿ ಶಾಂತಿ ಮಾಡ್ಕೊಂಡು ಬರ್ತಿದ್ನಿ ಇದನ್ನ ಹೇಳತ್ತೀಪ ಬರ ಮೂರು ದಿವ್ಸ ಆತ ಸಂತಿ ಮಾಡ್ಕೊಂಡ್ ಬರ್ತನು ಅಂತ ಹೇಳ್ತಿ ನಾನು ಹಾಟಿ ಕೇಳತತಿ ಅಣ್ಣ ಅದಕ್ಕ ನಾ ಬಸವ ಮನಿಗ್ ಹೋಗಿ ಒಂದ್ ರೊಟ್ಟಿ ತಿಂದ ಬನ್ನಿ ಹಸುದ್ ಕಳದ್ ಹೇಳುವಾ ಪೂರ ನನ್ನ ಅಬ್ರು ಕಳೆದ್ವಿ ಏ ನನ್ನ ಹೊಟ್ಟಿಲಿ ಹುಟ್ಟಿದೆ ತನ್ನ ಅಲ್ವಾ ಅವ್ರಿಗೆ ಮುಂದೆ ಮಂದಿ ಮುಂದೆಲ್ಲ ನಮ್ಮ ಮನೆಯಾಗ ಹಿಟ್ಟಿಲ್ಲ ಕಾರ್ ಇಲ್ಲ ಊಟಕ್ಕೆ ಏನು ಇಲ್ಲ ತಿಳ್ಕೊಂಡು ಹೇಳಿಕೆ ನಾನು ಅಬ್ರು ಪೂರ ಕಳ್ಯಾಕ ಹೋಗಿದೆ ಅಂದಂಗ ಆತ ಅಲ್ಲಿಗೆ ಹಾ ಇವ್ರ ಯಾಕೆ ಬಂದ್ರಿ ಇಲ್ಲಿಗೆ ಬಾಯಪ್ಪ ನಮ್ಮ ತಮ್ಮ ಮನೆಯಾಗ ಅದ ನೋಡ ಅಚ್ಚಿನೋದಿದ್ದೆ ಹ್ಮ್ ನಡಿ ಯಪ್ಪ ಮುಸುಕ್ ಯಾಕೆ ಹಾಕಿದ್ರಿ ತೆಗಿದ ಬಸುಲ್ಬಡಿ ತೈತಿ ಕೋತಿ ಕಾಕತಿ ಆಗುದಲ್ಲ ತಗೆ ವಡವನ ರಾಜಕುಮಾರ್ ಕತೆ ನೋಡ್ದ ಈಗ ಹೆಂಗ ಚಂದ ಕಾಣಕತಿ ಹನೆನೆ ಬಡಕೊಳ ಬಂಡು ಉಳ್ದಕಿನ ಬಾ ಬಡಾ ಬಡಾ ಹಂಗ್ಯಾಕ್ ನೀ ಜೋಯಪ್ಪ ನಿಂದ ದಣಸನ ಕತೆ ಡಡಾ ಡಡಾ ನಡಿ ಯಾಕ ದಣಸನ ಕತೆ ನಡಕತೆ ಬಾದಾ ಅಯ್ಯೋ ವಾಯಿನ ಏ ಯಪ್ಪ ಹಿಂಗ ಮಾಡಕತೆ ಅಂದ್ರೆ ಹೆಲ್ಪಡದಿಲ್ಲ ಅದಲ್ಲ ನಾವು ತಮ್ಮ ಆ ಚಕ್ರನ್ ಗೆಡಿದಾನ ಅಕ ದಣಸನ ಕತೆ ನಡಿ ಯಾಕ ನಡಿ

நோடுப்பா யோயப்பாட் கத்தி நடிவோங்க அக்காது பாந்தருவா ஹோங்கல் எடுங்க ಸಾಕ್ರೆ ಇರ್ಲಿಪಾ ಸಾಕ್ರಿ ಇರ್ಲಿ ಕಂದ್ರ ಬೆಲ್ಲ ರೆಯ್ತಿಲ್ವಾ 16 ಚಾ ಮಾಡ್ಕೊಂಡು ಬರ ಹೋಗ ಮನೇಯಾ ಹಿಡಿ ಉಪ್ಪು ಇಲ್ಲ ಇನ್ನು ಬೆಲ್ಲ ಕೊಾದೆಂ ಹೋಗಲಿ ಬಿಡವಾ ಕಡಿಗೆ ಒಂದ್ ಎರಡು ಚರಿ ನೀರಲಿ ತಕೊಂಡು ಬಾ ಸಾಕ್ ಹೋಗು ಆತ ಏನು ಒಟ್ಟ ಈಗ ಬಂದ್ರ ಏನಕ್ಕ ಬರಿ ಬರಿ ಒಳಗೆ ಬರ್ರಿ ಬಾಣಿ ಅಪ್ಪ ತಮ್ಮ ಆರಾಮ ಎಲ್ಲರು ನಾವೆಲ್ಲ ಆರಾಮದಿವು ತಂಗಿ

ಮತ್ತೇನು ಜ್ವಾಳ ಆಯ್ತೋ ಏನಾಯ್ತಿ ಗೊಂಜಾಳ ಆಯ್ತೋ ಏನೋ ಒಂದಿಟ್ಕ ಬಟ್ ಹಚ್ಚೇದೆ ಒಂದು ನಾಲ್ಕು ಹೆಚ್ಚಿ ನಾಲ್ಕು ಐತಿ ಇಟ್ ಒಂಜಾಳ ಹಾಕಿದೆ ಎಲ್ಲ ಚಲೋ ಐತಿ ಎಲ್ಲ ಆರಾಮ್ ಅದಿರ್ಲ ಎಲ್ಲ ಆರಾಮ್ ಅದ್ಯಪ್ಪ ನೀನು ಹೆಂಗಿದೆ ರೀ ನಾವು ಆರಾಮ ಇದೇವು ತಂಗಿನ ಸಾದಿನ ಬಿಡಿಸಿ ಅನಿಕ್ಕಿನ್ ಹಾ ಇನ್ನ ಓದಾಕ್ ಹತ್ತೇವ್ರಿ ಸಣ್ಣಂಗಿ ಓದಾಕ್ ಹತ್ತೇವ ಆತ್ಬಿಡ್ತ ಹಂಗಾರ ನಾನು ಅಷ್ಟ ದಗದೀಸ್ ನಿನ್ ಕಡೆ ಬಂದೇನಿ ಏನ್ ತಗದುವ್ವ ಏನ್ ತಗೊಂಬಂದಿ ದಗ್ದ ತಮ್ಮ ನಾ ಏನು ತಕೊಂಬರ್ಲಿ ಮದ್ವೆ ಇಸೆ ಮಾತಾಡಕ್ಕೆ ಬಂದೇನಿ ಹಂಗಾದ್ರ ಎಲ್ಲಿ ಹೆಣ್ ನೋಡಿದನ್ವ ಇವಾಗ ಅವರ ಪಾಡತ್ತೇನ ಹೆಣ್ಣ ಇಪ್ಪ ನಾ ಎಲ್ಲಿ ನೋಡಿಲ್ ತಮ್ಮ ತಮ್ಮನ ಮನ್ಯಾಗ ತಮ್ಮನ್ನ ಮಗಳ ಆಳತ್ತ ಅಂದ ಕೇಳ್ಕೊಂಡ್ ಹೋಗ್ಬೇಕಂತ ಬಂದಿ ಅಂದ್ರ ನನ್ನ ಮಗಳ ಇವ್ ಕೊಡ್ಬೇಕನ ಹ್ಮ್ ಮತ್ತೆ ಇವ್ ಗುಂಡ್ಯಾಗ ಲಾಲ್ಯಾಗ ಅಲ್ಲ ಅವ್ನ ಆಕಾರ ನೋಡು ಹಣ್ಣಿ ತುಂಬ ಕುಕ್ಮಾ ಉಡ್ಕೊಂಡ ಅವ್ನ ಆಕಾರ ಹೆಂಗೈತಿ ನೋಡಿ ಒಂದ್ ಇಟ್ಟ ಕಳ್ಳ ಗಂಡಸರ್ಗ ನನ್ನ ಒನ್ಟ ಏನ್ ಬಂಗಾರ ಮಾತಾಡ್ತೇ ಹೊಸ ಗತಿ ಇದ್ರ ನಿನ್ ಮಗ್ ಹೆಣ್ಣು ಕೊಡ್ತಿದ್ನ ಇವ್ನೇನ್ ತಂದದಿ ಲಾಲ್ಯಾನ್ ಇಲ್ಲಿ ನಾ ಏನ್ ಹೆಣ್ಣು ಕೊಡಂಗಿಲ್ಲವಾ ನನ್ನ ಮಗಳ್ ಬಂಗಾರ ಬಂಗಾರಂಗ ಸಾಕಿ ನಿನ್ಕತ ಎಲ್ಲರಿ ಹಾಳ ಮಾಯಾಗೋದು ಹೋಗಿತನ್ ಕರೆ ನಿನ್ನ ಮಗ್ ನಾ ಹೆಣ್ಣು ಕೊಡಂಗಿಲ್ಲ ಮಾತು ಗುಂಡೆ ಗುಂಡೆ ಐತೆ ನಾನು ಮಗ್ಗ ದೋತ್ರ ಹುಟ್ಟಲೋ ಏನ್ ಅಂಗಿ ಹಾಕಿಲೋ ಟಾಯಲ್ ಹಾಕಿಲೋ ಯಾಕ ಒಳ್ಳೆ ಬಾಯಿ ಉದ್ದ ಬಿಡಾಕಿಲ್ಲ ಅಕ್ಕ ನೀ ಏನೋ ಹಾಕವಾಗ ಹಾಕಿದ್ರ ಅವ್ನ ಆಕಾರನ ಬೇರೆ ಐತಿ ಮೊದಲು ವಿಚಾರ ಮಾಡಿ ನೋಡು ಏನ್ ಆಕಾರ ಬೇರೆ ಐತಿ ಗಂಡಸ್ರ ಗತೆ ಕಾಣಂಗಿಲ್ಲ ಕಲ್ಲೆ ತೆಪ್ಪೈತಿ ಮಾಡತಾನ ಹೆಂಗ ಮಾಡ್ತಾನ ನೋಡ ಏನು ಮಾತಾಡ್ತೇಪ್ಪ ನೀನು ನಿನ್ನ ಮಗ ನಿನಗ ಬಹಳ ಚಂದ ಆಗಿರ್ಬೇಕು ನಿನಗ ನನ್ ಮಗ ನನಗ ಚಂದ್ರ ಹೆಂಗ ನೀನು ಒಳ್ಳೆ ಕತ್ತು ಹೇಳ್ತಿಲ್ಲ ಹಂಗ ನನಗೂ ನನ್ ಮಗ ಚಂದ್ರ ನನಗ ನೋಡವಾ ನೀನು ನನ್ನ ಹೆನ್ನದು ಕೇಳಾಕ ಹೋಗಕ್ ಹೋಗಬೇಡ ಏನ ನಾನು ನಿನ್ನ ಮಗ್ ನಾ ಹೆನ್ ಕೊಡಂಗಿಲ್ಲ ಮೊದಲೇ ಮಾತ್ ತಿಳ್ಕೊ ಮೊದಲ ನಿನ್ನ ಮಗಳ ಒಂದು ಮಾತು ಕೇಳ ನನ್ನ ಹೇಳ್ತರಿ ನೀವು ನಿಮ್ಮ ಮಗನ ದೋತ್ರ ನೋಡ್ರಿ ಅವನ ಆಕಾರ ನೋಡ್ರಿ ಹದಿನ್ ಅಪುಗ್ಮಾ ನೋಡು ನಾಯಿನ್ ವಾಲ್ರಿ ಎನ್ಸ್ರ ಗತೆ ಕಣ್ಣಕತನ್ರಿ ಅವನು ಹಿಡದ ಪುರ ಅನ್ಸಿನ ಏ ಅಪ್ಪ ಹೇಂಗ್ ಮಾತಾಡ್ತಾನೆ ನೋಡು ನನ್ನ ಹಿಡದ ಪುಡ್ರ ಅನ್ಸತಾನೆ ಏ ಯಾಕೋ ಲಾಲಾ ಸುಮ್ ಕುಂಡ್ರಕ್ಕೆ ಬರ್ದತಿಲ್ಲ ಅಯ್ ಅಡಿ ಅಂತೇನೋ ಒಂದು ಗಜ್ಜಿ ಉಣ್ಣ ಐ ಇವ್ರ ಮನಿಗೇನು ಹೆಣ್ ಕೇಳಾಕ ಹಾಕಾಕ್ ನೀ ನೀ ಇಕ್ಕಿನ್ ನೋಡು ಹಿಡ್ಕಾದ್ ಎಮ್ಮೆ ಹತ್ತಾಕಿನ ಹೆಂಗ್ ಮಾಡ್ತಾ ನನ್ ಅದಿ ಚಂದದಿ ಹಣಿ ಮೇಲೆ ಕುಕ್ಮ ಹಚ್ಚಿದ್ರ ಶುಭದ ಸಂಕೇತ ಅದ ಹೆಣ್ಮಕ್ಳ ಮನಿ ಬಿಟ್ಟು ಹೊರಗ್ ಹೋಗ್ಬೇಕಾದ್ರ ಹಣ್ಣಿ ತುಂಬಾ ಕುಕ್ಮ ಹಾಕೊಂಡ್ ತಲೆ ತುಂಬಾ ಹೂವುಡ್ಕೊಂಡ ಹಿಂಗ ಶರಗ ಹೊತ್ಕೊಂಡ್ ಹಾದ್ರ ಎಲ್ಲಾ ಗಂಡ ಬಾಯಿ ಏ ಅಕ್ಕ ಸುಮ್ಮ ಇದೊಂದ್ ಹೆಣ್ ಹಾಡದಿದ್ರ ಪಾಡಕಿತ್ ಯಾಕಂದ್ರ ನಾನ್ ಹೇತಿದ್ದು ಒನ್ ಸತ್ ಹೋತ್ಲಾ ಅದಕ್ಕಾಗಿ ಸುಮ್ಮ ಇದನ್ನ ಹೊಳ್ಳೊಂದ್ ಇದೊಂದು ಮದ್ವೆ ಆಗಿ ಬಿಡ್ತಿ ಬರಾಬರಿ ಆಕಿತ್ ನನಗ ಮತ್ತೇನ್ ಚಲೋ ಆಕೈತಿ ನಾನು ನಾ ಏನ್ ನನ್ನ ಮಗಳನ್ನೋದು ಕೊಡಾಕ್ ನಾ ಈಗ ಹೇಳ ನನ್ನ ಮಗಳ ಒಟ್ಟ ಕೇಳಾಕ್ ಹೋಗ್ಬೇಡ್ರಿ ಆ ತಾಯಿ ತಂದಿ ಇಲ್ರೂ ಅವರು ನಾವು ಹಾಕ್ ಬೇಕ ಅಂದಿ ಸ್ಕೋರ್ ನಿನ್ನ ಮಗಳನ ಮತ್ತೆ ಇಲ್ಲ ಅಂದೆ ಅಂದ್ರೆ ನಿನ್ನ ಕಟ್ಟಿ ಕಾಲ ಹಪ್ಪಾಗಿ ನೋಡಿ ನಾನು ನೆತ್ತು ಹೇಳ್ತಾನೆ ಆಟ ಗಮ್ ಗುಂಡೆ ಗುಂಡೆ ಹಾತ್ತು 나 ನೆಟ್ ಕೆಲಸ ನೀನು ಮಾಡ್ತೀಯ ಮಾಡ್ತೀಯಾ ಬಾಡಿಯಾ ಹ ರೊಟ್ಟಿ ಮಾಡ್ತನು ಮುಸರಿ ತಿಕ್ತನು ಉಗ್ಯಾನು ಗಿತನು ಯಮ್ಮಿ ಹಿಡುತ್ತನು ನಮ್ಮನೇಗಿಡು ತಿನ್ನಕಮ್ಮ ಉನ್ನಕಮ್ಮ ತಿನ್ನಾರ್ ಪಾಪ ಬಸವ ಬರ್ತಾಳು ಇಂದ್ರವ್ ಬರ್ತಾಳು ರುಕ್ಮವ್ ಬರ್ತಾಳು ಅಳಬಾಳ್ ಕವಿತಾ ಬರ್ತಾಳು ಮದ್ಯ ಎಲ್ಲಾರು ಕೂಡಿ ನಾನಾ ತರದ ಅಡಿಗೆ ಮಾಡ್ಕೊಂಡ ನಾವು ಉಣ್ತೀವಿ ನೋಡ್ರಿ ಹಂಗೂ ಕಾರಿ ಅಮ್ಮಿ ನನ್ ಜೋಡಿ ಕಳಿಸಿ ನಮ್ಮ ಮನಿಗ್ ಮೂರ್ ತಿಂಗಳದಾಗ ಶಿಂಗ್ ಮಾಡ್ತೀನಿ ನೋಡಕ್ಕ ಇಂಥ ಗುಂಡ್ಯಾಗ ಇಂಥ ಲಾಲ್ಯಾಗ ನಾ ಹೆಣ್ಣು ಕೊಡಾಕ ಹೇಳ್ಕೊಂಡು ನನ್ನ ಮಗಳ ಆಡದಿಲ್ಲ ನಾನು ಹೆಣ್ಣು ಕೊಡಂಗಿಲ್ಲ ಐ ಮಾತು ಗಮ್ಮಿ ಹೇಳ್ತಾ ನಿಮ್ಮ ತಮ್ಮ ಅಂತ ಹೇಳ್ತಿದಿ ಹೆಣ್ಣು ಕೊಡಂಗಿಲ್ಲ ಹೆಣ್ಣು ಕೊಡ ಇವ್ ಒಂದ ಐತೆ ನಿಶ್ ಜಗ ತುಂಬಾ ತುಂಬ್ಯಾವ ಅವ ನಡಿ ಅವ ನಡಿ ಮಾನ ಕಳ್ಯಾ ಕರ್ಕೊಂಡು ಬಂದಿಯನು ಈ ಈತಿ ನೋಡು ನನ್ನ ನೋಡು ಮುರ್ಕೊಂಡಿತ್ತು ಮೂಗಿ ಹಂಗ ಮುರಿತಾಳ ನೋಡು ಹೊಯ್ ಮಾಲಿ ಹೋಗ ಚಿನಾಲಿ ಹೋಗ ನೀನ್ ಅಂತ ರಗಡು ಮಂದಿ ನನಗ

ಏವಾ ಅದ್ ಏನ್ ಯಾಕೆ ಮಾಡುವ ಪೀಡ ಹಾದವು ನನಗ್ ಹಸು ಆಗಿವಾ ಒಟ್ಟು ನೀನು ಒಬ್ಬಕ್ ಏನು ಇಲ್ಲ ಕೂತು ಬಿಡುುವ ಒಟ್ಟು ಹೆಂಗೇನು ಒಟ್ಟು ತಿಳಿದಂಗಲ ಏನಾರ ಹೇಳ ಒಟ್ಟು ಏನು ಇಲ್ಲ ಮನ್ಯಾಗ ಚಲೋ ಬತ್ತಾಳೆ ಹೆಚ್ಚಿನ ಹಾಡಿ ಅಲ್ವಾ ಹಿಂಗ ಮಾಡುದಾದ್ರೆ ಹೆಂಗ್ ಮಾಡ್ಬೇಕಿನ್ನ ಹೇಳು ನನಗೊಂದು ತಿಳಿದಂಗೇ ತಿನ್ಸಲ ಆಗಿ ಅಲ್ಲೊಂದಿತ್ತ ಅಕ್ಕಿ ಗಂಜೇರಿ ಕಾರ್ಸ್ಬೇಕಲ್ಲ ಅಕ್ಕಿಸಿಲ್ಲ ಕಂಟ್ರೋಲ್ ನೋಡಿ ಒಂದ್ ತಿಂಗ್ಳ ಆಯ್ತು ಅಕ್ಕಿ ಹಣ ತಿಂದ ಹಸು ಆಗಿತ್ತ ನನಗ್ ಮಂದಿ ಮನಿಗ್ ಹೋಗಿ ಒಂದ್ ರೊಟ್ಟಿ ತಿಂದ ಬಂದ್ ಆಯ್ತು ಬಂದಿ ಅತ್ತಿ ಜೋಡಿ ಹೋಗಿ ಹೊಡೆ ತುಂಬ ಊಟಾರ ಮಾಡ್ತಿದ್ದೀನಿ ನಿನ್ ಜೋಡಿ ಕೂತ್ ಹಿಂಗ ಕೂತ್ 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 ಹಿಂಗ ಮಾಡಿ ಕೂತದಿ ಮಾನಿ ಯವ್ವ ನನ್ನ ಕೂಡ ನಿನಗೆ ಇಷ್ಟ ಇರಲಿಲ್ಲ ಅಂದ್ರೆ ಅತ್ತಿ ಕೂಡ ಹೋಗೋದು ಮನಸ್ಸಿತ್ತ ಅಂದ್ರೆ ಹೋಗ್ಬಿಡ ಅದಕ್ಕೆ ಅತ್ತಿ ಬ್ಯಾಡ ವಾ ನನ್ನ ಮಾತು ಕೇಳ ಹೋಗಕಿವ ಹೋಗ್ ಹೋಗ್ ನೀವು ಒಟ್ಟು ಅನುಭವಿಸಿ ಬರಕಿತ್ತ ಅಲ್ಲಿ ಬರ ಯಾಕತ್ತಿ ಇನ್ ನಾವು ಏನ್ ಹುಟ್ಟಿದೇವ ನಾ ನಾವು ಒಟ್ಟ ನಾನು ಹೊಟ್ಟಿಲ್ಲೇ ನಮ್ಮ ಅವ್ವ ತಮ್ಮನ್ ಮಗಳದಳ ಅಂತೇಳಿ ಕರ್ಕೊಂಡು ಆದಳು ಈ ಬತ್ತಿ ಹಚ್ಚಿನಿ ಚಂದ ಇದಿನ ಹೂವು ಹಾಕೊಂಡು ಎಲ್ಲಾ ಕೆಡಿಸ್ಬಿಟ್ರು ಯಾರ್ಗ್ ಬೇಕಿದ್ರು ಮದುವೆ ಬೇಡ ನೋ ಮುಸೂರಿದಾವಪ್ಪ ಹರೇಔತ ಹಂಗ ಹೋಗಿದ್ದೀವಿ ಹೋಗಿ ತಿಳ್ಕೊಂಡು ಬರ್ಬೇಕು ಮೊದಲು ಈ ಬತ್ತಿ ಹಚ್ಕೋತೀನ ಆ ಈ ಚಂದ ಇನ್ನ ಇಲ್ಲ ಠೂ ಹಾಕೊಂಡಂದ್ರ ಮತ್ ನನ್ನ ಪ್ಯಾಶನ್ ನಾ ಮಾಡ್ದಂಗ ಕರ್ತೀವಿ ಯಾರವ್ರು ಯಾರ ಓಹೋ ಶುಕುನಾಥ್ ಸುಬ್ಬಿ ನಿಮ್ ಮನಿಗ್ ಬಂದಂಗ ಬಲ್ಲಂಗ ಮಾತಾಡಿ ಕಳಿಸಿ ಈಗ ಯಾಕೆ ಬಂದ್ ಮನಿಗಿ ಹೌ ಮಾಮಾತ್ ಅವ

ಇದನ್ನೆಲ್ಲ ನೀ ಮಾಡಬಾರ್ದ ಇನ್ನ ನಿಮ್ ಮನಿಗೆ ನಾ ಬಂದ್ಲ ನಾನಿನ್ ಹೇತ್ ಇನ್ನೆಲ್ಲ ಕೆಲಸ ನಾನ ಮಾಡ್ತಾರ ಒಟ್ಟ ನೀ ಏನು ಮಾಡಕ್ ಹೋಗ್ಬೇಡ ಮದುವೆ ಅಂದ್ರ ಕೊಳ್ಳ ತಾಳಿ ಕಟ್ಟಬೇಕು ಊರಿಗೆ ಊಟ ಹಾಕಸ್ಬೇಕು ನಮ್ಮವ್ವ ಒಪ್ಪಬೇಕಲ್ಲ ಇದಕ್ಕ ಮನಸ್ಸಿನಾಗ ನಾನ್ ಹೇಗೈತೆ ನೀ ಸ್ವೀಕರಿಸ್ತಿಲ್ಲೋ ಅದ ನನ್ ತಾಳಿ ಕಟ್ಟಿದಂಗ ಶಾಲೆ ನನ್ನ ಹೆಂತಿ ಹೌದಿಲ್ಲ ನೀ ನನ್ನ ಹಂಗಾದ್ರೆ ನೀರ್ ಹೋಗು ಹೋಗು ಅಲ್ಲ ಮಾಮಾ ಅನ್ನೋ ಶಬ್ದೊಳಗೆ ಇಷ್ಟು ಶಕ್ತಿ ಐತಲ್ಲ ಹ ಮಾಮಾ ಅಂದಗಪ್ಲೆ ಗಪ್ಲೆ ಒಂಥರಾನ ನನ್ನ ನರ್ನಾಡಿಗಳು ಹುಮ್ಮಸ್ಕ್ ಬಂದಂಗ ಅದು ಬ್ಯಾಡಪ್ಪ ನಾ ಇಟ್ಟು ದಿವ್ಸ ಹಿಂಗ ಬುರ ಅನಸ್ತನ ಪಿ ಅನಿಸ್ತಾನೆ ನನಗ ಬಂದಿ ಒಂದು ತರಾನಿದ್ರು ಇನ್ನಂಗೆ ಮಾಡಬಾರ್ದ ಹೀಗೆ ನಾನು ಏನ್ ತಿತ್ತ ಹ ಇನ್ನ ಆ ಕೇಳ್ದಂಗ ಕೇಳಬೇಕು ನಾ ಗಣಸರಂಗ ಗಣಸರು ಅಂದ್ರ ಹಿಂಗ ಹಾಕೊಂಡು ಹಾ

ಆಯ್ಕಿ ನನ್ನ ಮದ್ವಿ ಅಕ್ಕನತ್ ಬಂದಾಳಿ ನೋಡು ಮಾಮಾ ಅಂತ ಕರದೊಳ್ಳ ನನ್ ಮೈಕೂದೆಲ್ಲ ಹೆಂಗ ಎದ್ದು ನೋಡಿಲಿ ಮೌ ಒಂದು ದಿವಸ ನನ್ನ ಗಣಸರ್ ಜೋಡಿ ಆಡಾಕ್ ಬಿಡ್ಲಿಲ್ಲ ಗಣಸರ್ ಜೋಡಿ ದಗದ್ ಕಳಸ್ಲಿಲ್ಲ ಒಬ್ಬನ ಮಗ ಅಪ್ಪು ಪ್ರತಿಯೊಳೆ ಮನಿ ಆಗಿಟ್ಟು ನೀನ ದಗದ್ಕೋಧಿ ಬರೀ ಬಾಂಡೆ ತಿಕ್ಕಾಕ ಉಗ್ಯಾನ್ ಉಗ್ಯಾಕ ಮುಸುರಿ ತಿಕ್ಕಾಕ ಹಚ್ಚಿ ನನ್ನ ಒಂದ್ ತರಾನ ಮಾಡಿಬಿಟ್ಟಿ ನೋಡು ಆಯ್ಕೆ ಮನೆಗೆ ಬಂದಾಕ್ಷಣ ಹೆಂಗ್ ಬದ್ಲಾಸ್ಬಿಟ್ರು ಆಯ್ತು ಹೇಳ

ಗಂಡಸಣ್ಣು ಹೋದ ಮಹಾದೇವನು ಮಾಡುತ್ತಾಳು ಮಹಾದೇವನು ಮಾಡುತ್ತಾಳು ನೋಡು ಆಯ್ಕೆ ಒಂದ ದಿವಸ ಬಿಟ್ಟಳು ಹೌದ್ ಬಿಡಪ್ಪ ನೀನ ಕಲಿಸಿದ ಬರಗುಡ್ದ ಕೆಲಸ ಮಾಡ್ತಮ್ಮ ನಾ ಬರ್ದ ಇದೊಂದು ಉಗ್ರ ಉಗದ ಹಾಕ್ ಹೇಳಿ ನಾನ್ ಹೆಂಗ ಮಾಡಿಟ್ಟಿದ ನನಗ್ ಹೇಳುವ ಕೆಲಸಲ್ಲ ನನ್ ಹಿಂತಿ ಹೇಳತಪ್ಪ ನೀನ್ ಒಟ್ಟಿಗೆ ಏನು ಹೊತ್ತಾಗಿಲ್ಲ ಈ ಕಾಮಗ ಅಡಿಗಿ ಮಾಡುದು ಗಾಂಡನ್ ಮುಂದ್ ಹಾಕೊಂಡ್ ಒಟ್ಟ ಹೊಲಕ್ ಹೋಗುದು ಬರುದು ಮಾಡಿ ಒಟ್ಟ ಅಗದಿ ಚಲೋ ಇವ್ರ ನೋಡಿ ಅವ್ ಏನ್ ನಿನಗೇನು ಉಣ್ಣ ಕಡಿ ಮಾಡಂಗಿಲ್ಲ ತಿನ್ನಾ ಕಡಿ ಮಾಡಂಗಿಲ್ಲ ಏನ್ ಆಯ್ತ ಮಾಡ್ಕೊತವ್ರಿಯಪ್ಪ ಹಂಗ ಯವ್ವ ಮಾತ್ ಕಮ್ ಮಾಡ ಅದ್ ಏನ್ ಮಾಡ್ಬೇಕು ನನಗ್ ಗೊತ್ತೈತಿ ಮಾಮ ಬಂದಿಲ್ಲ ಏನ್ವಾ ಒಂದು ಮಾತ್ ಸಿಟ್ಟಿಲ್ಲ ಅಂದ್ ಕೂಡ್ಲೆ ಮನಿ ಬಿಟ್ಟು ಕೇರಿ ಬಂದ ಬಿಡುದ ಹಿಂಗ ಅಲ್ಲಿ ನಿಮ್ಗೆ ಯಾರು ಹೇಳೋರು ಕೇಳೋರು ಅದಾರ ಇಲ್ಲ ಒಂದಿಟ್ಟು ಹೆಂಗವ ಏನು

ನಾಳೆ ಲಗ್ನ ಪತ್ರ ಚಾಪಿಸಿ ಊರಿಗೆ ಊಟ ಹಾಕ್ಸಿ ಮದ್ವೆ ಆಗಾವದನ್ನಿ ಬಂದ್ ಅಕ್ಷತಿ ಹೋಗಿದ ಅಟ್ಟ ನನ್ನ ಕೆಲಸ ಏನೈತಿಯವ